ಯಾರಪ್ಪ ಭಕ್ತ ಅಂದರೆ ಶಿವನನ್ನು ಆರಾಧಿಸುವಂಥವನು. ಶಿವ ಅಂದ ತಕ್ಷಣ ನಿಮ್ಮ ಪೌರಾಣಿಕ ಚಿತ್ರದಲ್ಲಿರುವಂಥ ಶಿವ ಅಲ್ಲ, ಮಂಗಳಕರವಾದಂಥ ಕಾರ್ಯಗಳನ್ನು ಮಾಡುವಂಥದ್ದು, ಸಕಲ ಜೀವಾತ್ಮರ ಒಳಿತನ್ನು ಬಯಸುವಂಥದ್ದು, ಅಂಥ ಶಿವಭಕ್ತನೇ ಶ್ರೇಷ್ಠ. ಹಾಗಾದರೆ ಈಗ ನಾವು ಆಲೋಚನೆ ಮಾಡೋಣ, ನಾವು ಶ್ರೇಷ್ಠರೋ ಕನಿಷ್ಠರೋ? ಹಣೆ ಮೇಲೆ ವಿಭೂತಿ ಹಚ್ಚಿ, ಕೊರಳಲ್ಲಿ ರುದ್ರಾಕ್ಷಿ ಹಾಕಿ, ಮೈ ಮೇಲೆ ಇನ್ನೇನೇನೋ ಧರಿಸಿದ ತಕ್ಷಣ ನಾವು ಭಕ್ತರಾಗಲ್ಲ. ಭಕ್ತ ಆಗಬೇಕು ಅಂತಂದರೆ ಸಕಲ ಜೀವಾತ್ಮರ ಒಳಿತನ್ನು ಬಯಸುವಂಥ ಹೃದಯ ಶ್ರೀಮಂತಿಕೆ ನಮ್ಮದಾಗಿರಬೇಕು. ಅವನು ನಿಜವಾದಂಥ ಭಕ್ತ ಆಗ್ತಾನೆ. ಅಧರ್ಮದಿಂದ ಬಂದುದನ್ನೊಲ್ಲದಿಪ್ಪುದೇ ನೇಮ. ಯಾವುದು ನೇಮ? ಅನೇಕ ರೀತಿಯ ನಿಯಮಗಳನ್ನು ಜನ, ಹಾಲ ನಿಯಮ, ಕಡಲೆ ನಿಯಮ, ತುಪ್ಪದ ನಿಯಮ, ಇದಲ್ಲ. ಅಧರ್ಮದಿಂದ ಬಂದದ್ದನ್ನು ಸ್ವೀಕಾರ ಮಾಡದಿರುವುದು ನೇಮ. ಹೆಂಗೋ ಬಂತು ಬರಲಿ ಅಂತ ಬಾಚಿಕೊಳ್ಳುವಂಥ ಗುಣ ಇವತ್ತು ಹೆಚ್ಚಾಗಿದೆ.